ಬಣ್ಣ ಬದುಕಿನ ಬಣ್ಣ, ಒಲವಿನ ಬಣ್ಣ, ಪ್ರೀತಿಯ ಬಣ್ಣ, ಸ್ನೇಹದ ಬಣ್ಣ, ದುಃಖದ ಬಣ್ಣ, ಶಾಂತಿಯ ಬಣ್ಣ, ತ್ಯಾಗದ ಬಣ್ಣ, ಸಮೃದ್ಧಿ ಸೌಹಾರ್ದತೆಯ ಬಣ್ಣ. ಏಳು ಬಣ್ಣಗಳ ಬೇರೆ ಬೇರೆ ನೂರಾರು ತಿಳಿ ಬಣ್ಣ, ಕಡು ಬಣ್ಣಗಳು ಜೀವನದ ಅನುಭವಗಳನ್ನ, ಮನಸ್ಸಿನ ಸಂಕೀರ್ಣತೆಯನ್ನ ಪ್ರತಿನಿಧಿಸುತ್ತವೆ. ನಮ್ಮೊಳಗಿನ ಕಾಮನಬಿಲ್ಲಿನಂತಹ ಭ್ರಮೆಗಳು, ಕಲ್ಪನೆಗಳು ಬಣ್ಣಗಳೊಂದಿಗೆ ಸಮೀಕರಣಗೊಂಡು ಚಿತ್ತಾರವಾಗಿ ವ್ಯಕ್ತಗೊಂಡರೆ ಅದು ಕಲೆಯಾಗುತ್ತದೆ. ಈ ಬಣ್ಣಗಳಲ್ಲಿ ಅದ್ದಿದ ಕುಂಚಗಳು ಕಲಾವಿದನ ಕಲ್ಪನೆಯಲ್ಲಿ ಬೇರೆ ಬೇರೆ ಕ್ಯಾನ್ವಾಸಿನ ಮೇಲೆ ಬೇರೆ ಬೇರೆ ಪ್ರಕಾರಗಳಲ್ಲಿ ಚಿತ್ತಾರಗಳನ್ನು ಬಿಡಿಸ್ತವೆ. ಕಲಾವಿದ ತನ್ನೊಳಗೆ ಸೃಜಿಸಿದ ಕೂಸೊಂದನ್ನು ಹಡೆದ ನಿರಾಳತೆಯನ್ನ ಅನುಭವಿಸ್ತಾನೆ. ಜಗತ್ತು ಆ ಕೂಸನ್ನ ಅಚ್ಚರಿಯಿಂದಲೂ ಕುತೂಹಲದಿಂದಲೂ ಮೆಚ್ಚುಗೆಯಿಂದಲೂ ಕಣ್ಣರಳಿಸಿ ನೋಡುತ್ತೆ. ಕಲಾವಿದ ತನ್ನ ಕೂಸು ಜಗತ್ತಿನೊಂದಿಗೆ ಒಂದಾಗುವ ಪರಿಯನ್ನ ಕಂಡು ಸಾರ್ಥಕವಾಯಿತು ಜನ್ಮ ಅಂತ ಅಂದ್ಕೊಳ್ತಾನೆ. ಈ ಬಣ್ಣಗಳು ಮಗುವಿನಿಂದ ಹಿಡಿದು ದೊಡ್ಡವರವರೆಗೆ ಬಿಡುಗಡೆಯನ್ನ ಕೊಡಬಲ್ಲವಾಗಿವೆ. ನಮ್ಮ ಶಿಶಿರ ಮಗುವಾಗಿದ್ದಾಗಿಂದಲೂ ಇಪ್ಪತ್ತು ರೂಪಾಯಿಗಳ ಬಣ್ಣ, ಕುಂಚ ಮತ್ತು ಡ್ರಾಯಿಂಗ್ ಪುಸ್ತಕ ಖಾಯಂ ಇರುತ್ತೆ. ಅವನೊಂದಿಗೆ ನಾವು ಅಮ್ಮ ಅಪ್ಪ ಕುಳಿತು ನಮ್ಮ ಕಲ್ಪನೆಯ ಚಿತ್ರ ಬಿಡಿಸ್ತಾ ಇದ್ವು. ಆ ಚಿತ್ರಗಳನ್ನು ಬರೆದಂತೆ ನಮ್ಮೊಳಗೆ ಒತ್ತಡ ಕಡಿಮೆ ಆಗ್ತಾ ಇತ್ತು. ಮನಸ್ಸಿನೊಳಗೊಂದು ಅಗಾಧ ಶಾಂತಿ ನೆಲೆಸ್ತಾ ಇತ್ತು. ಶಿಶಿರನ ಜೊತೆಗೆ ಅವನ ಸ್ನೇಹಿತರು ಮನೆಗೆ ಬರ್ತಾ ಇದ್ರು. ಎರಡು ಮೂರು ವರ್ಷಗಳ ವಯಸ್ಸಿನ ಆ ಚಿಣ್ಣರು ಮನೆಗೆ ಬಂದಾಗ ಶಿಶಿರನ ಜೊತೆಗೆ ಚಿತ್ರ ಬಿಡಿಸ್ಲಿಕ್ಕಿಲ್ಲ. ಕೆಲವರು ಕುಳಿತಲ್ಲೇ ಮೂತ್ರ ವಿಸರ್ಜಿಸಿದ್ರೆ ಇನ್ನು ಕೆಲವರು ಟಾಯ್ಲೆಟ್ಗೆ ಅವರವರ ಮನೆಗೆ ಓಡೋಗ್ತಾ ಇದ್ರು. ಚಿತ್ರ ಬಿಡಿಸ್ತಾ ಬಿಡಿಸ್ತಾ ಆ ಪುಟ್ಟ ಮಕ್ಕಳು ಮನೆಗಿಂತ ಹೆಚ್ಚು ನಮ್ಮನೆಯಲ್ಲಿ ನಿರಾಳರಾಗ್ತಾ ಇದ್ರು. ನಮ್ಮ ಕಡು ಕಷ್ಟದ ಸಮಯದಲ್ಲಿ ಚಿತ್ರ ಬಿಡಿಸುವಿಕೆ ನಾವು ಮಾನಸಿಕ ಧೈರ್ಯ ಕಳೆದುಕೊಳ್ಳದಂತೆ ಕಾಪಿಟ್ಟಿತೆಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಇಂತಹ ಬಣ್ಣಗಳ ನಂಟು ನಮ್ಮ ಶಿಶಿರನೊಳಗೊಂದು ಕಲಾವಿದನನ್ನ ಹುಟ್ಟು ಹಾಕಿದ್ರೆ ಆಶ್ಚರ್ಯ ಇಲ್ಲ. ಬಣ್ಣಗಳೊಂದಿಗೆ ಆಡುವ ಹೋಳಿ ಹಬ್ಬ ಅವನ ನೆಚ್ಚಿನ ಹಬ್ಬಗಳಲ್ಲೊಂದು. ಇಂತಿಪ್ಪ ನಾವು ಮೈಸೂರಿನಲ್ಲಿ ಶಿಶಿರನ ವ್ಯವಸ್ಥಿತ ಶಿಕ್ಷಣಕ್ಕಾಗಿ ಹುಡುಕಿದಾಗ ಸಿಕ್ಕಿದ್ದು ಈ ತಾಣ. ಇಲ್ಲಿಗೆ ನೀವು ಮುನ್ನೂರ ಅರವತ್ತೈದು ದಿನ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಮೂವತ್ತರ ತನಕ ಯಾವಾಗ ಬೇಕಾದರೂ ಬರಬಹುದು. ಸುಮ್ಮನೆ ಒಂದು ಭೇಟಿ ನೀಡಿದ್ರೂ ನೀವೀಗ ನೋಡುತ್ತಿರುವ ಕಲಾ ಪ್ರಪಂಚ ತೆರೆದುಕೊಳ್ಳುತ್ತೆ. ಸಣ್ಣ ಕೀ ಚೈನ್ ಪೇಂಟಿಂಗ್ನಿಂದ ಹಿಡಿದು ಚೀಲ, ನೇಮ್ ಪ್ಲೇಟ್, ಕ್ಯಾನ್ವಾಸ್ ಜೊತೆ ಬೇರೆ ಬೇರೆ ಪೇಂಟಿಂಗ್ ಅನುಭವ ಪಡೆದುಕೊಳ್ಳಬಹುದು. ಕೇವಲ ನೂರೈವತ್ತು ರೂಪಾಯಿಗಳಿಂದ ಹಿಡಿದು ಏಳ್ನೂರ ಐವತ್ತು ರೂಪಾಯಿಗಳವರೆಗೆ ನೀವು ಖರ್ಚು ಮಾಡಿದರೆ ನಿಮ್ಗಿಷ್ಟವಾದ ಚಟುವಟಿಕೆ ಮಾಡಬಹುದು. ಇದಕ್ಕಾಗಿ ಇಲ್ಲಿಗೆ ನೀವು ನಿಮ್ಮ ಮಕ್ಕಳು, ಕುಟುಂಬ, ಸ್ನೇಹಿತರು ಅಥವಾ ನೀವಾಗೆ ನೀವೊಬ್ಬರೇನೆ, ಸಂಗಾತಿ ಯಾರೊಂದಿಗೆ ಬೇಕಾದರೂ ಬರಬಹುದು. ಚಿತ್ರ ಬಿಡಿಸ್ತಾ ಬಿಡಿಸ್ತಾ ನಿಮ್ಮೊಳಗಿನ ಒಲವಿನ ಬಣ್ಣ ಗಾಢಗೊಳ್ಳೋದ್ರಲ್ಲಿ ಸಂಶಯ ಇಲ್ಲ. ಜಗಳ ಮುನಿಸುಗಳು ಮರೆತು ಮನದೊಳಗೊಂದು ಉಲ್ಲಾಸ ಮೂಡಿದ್ರೆ ದುಗುಡಗಳಿಗೆ ಹೊಸ ಮದ್ದು ಬೇಕಿಲ್ಲ. ಇಷ್ಟ ಆಯ್ತಾ? ಯಾವುದೇ ಸ್ಥಳ ಎಲ್ಲಿದೆ ಎಂದು ಹುಡುಕ್ತಾ ಇದ್ದೀರಾ? ಇರಿ, ನಾಳೆ ಈ ಬಗ್ಗೆ ಹೇಳ್ತೀನಿ.